ಬೆಳಗಾವಿ ಲೋಕಸಭಾ ಕ್ಷೇತ್ರದ ಹೊಸ ವಂಟಮೂರಿ ಗ್ರಾಮದಲ್ಲಿ ನಾವಿದ್ದೀವಿ.
ಇನ್ನ ಕಾಂಗ್ರೆಸ್ ಒಂದ್ ಚಾನ್ಸ್ ಕೊಟ್ಟ ನೋಡ್ಬೇಕಂತ ಒಂದು ಐತಿ.
ಮೋದಿ ಸರ್ಕಾರ ಬರ್ಬೇಕ ಒಳ್ಳೇದ್ರ ಅನ್ಸುತ್ತೆ.
ಕಾಂಗ್ರೆಸ್ ಚಲೋ ಮಾಡಾಯ್ತ್ರಲ್ಲ.
ಈ ಬಿಜೆಪಿ ಬಂದ್ರೆ ಏನೋ ಒಂದು ಉದ್ಧಾರ ಆಕೈತೆ ಅಂತ ನಮ್ದು ಒಂದು ಆಸೆ.
ಒಟ್ಟಾರೆಯಾಗಿ ಗ್ಯಾರಂಟಿಗಳು ಕೈ ಹಿಡಿತಾವೆ ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಸ್ಥಳೀಯವಾಗಿ ಕಾಂಗ್ರೆಸ್ ಬರ್ಬೋದು ಅಂತ ಹೇಳಿ ಎಲ್ಲರ ಲೆಕ್ಕಾಚಾರ ಇದೆ.
ಬೆಳಗಾವಿ ಲೋಕಸಭಾ ಕ್ಷೇತ್ರದ ಹೊಸ ವಂಟಮೂರಿ ಗ್ರಾಮದಲ್ಲಿ ನಾವಿದ್ದೀವಿ. ಇಲ್ಲಿನ ಮಂದಿ ಎಲೆಕ್ಷನ್ ಲೆಕ್ಕಾಚಾರ ಏನೈತಿ ಅಂತ ಹೇಳಿ ಕೇಳೋಣ ಬರ್ರಿ. ಈ ಟೈಮ್ನಾಗ ನಿಮ್ದು ಎಲೆಕ್ಷನ್ ಹೆಂಗ್ ಮಾಡ್ಬೇಕಂತ ವಿಚಾರ ಮಾಡಿರಿ ಅಂತ?
ಎಲೆಕ್ಷನ್ ಹಾಕಬೇಕಲ್ಲ.
ಯಾರ್ ಹಾಕ್ಬೇಕಂತ ಮಾಡಿರಿ?
ಯಾರಿಗ್ ಬೇಕು ಅವ್ರಿಗೆ ಹಾಕಬೇಕು.
ಈಗ ಬಿಜೆಪಿ ಹಾಕ್ಬೇಕಾ, ಕಾಂಗ್ರೆಸ್ಸಿಗೆ ಹಾಕ್ಬೇಕಾ? ಮೋದಿ ಚಲೋನಾ, ರಾಹುಲ್ ಗಾಂಧಿ ಚಲೋನಾ?
ನಮ್ಗೆ ಯಾರ್ದು ಉಪಕಾರ ಇಲ್ಲ ನನ್ನ ಮಗಳ. ನಾವು ಅವತ್ತು ಉಪಕಾರದಾಗಿಲ್ಲ, ಇತ್ತು ಉಪಕಾರದಾಗಿಲ್ಲ. ನಮ್ಮ ಮನುಷ್ಯ ಬಂದವ್ರಿಗೆ ಹಾಕ್ಬೋದು.
ಏನಿಲ್ರಿ ವಿಚಾರ ರೀ, ನಮ್ದು ವಿಚಾರ ಏನಂದ್ರಿ, ಎಲೆಕ್ಷನ್ ರೀ, ಈಗ ಮೋದಿ 5,000 ಈಗ ಅವ್ರು ಎಲ್ಲ ಎಲೆಕ್ಷನ್ ಹಾಕಿದ್ರಿ ಎಲ್ಲ. ಈಗ 5,000 ಇದ್ರಿ, 10 ವರ್ಷ ಮಾಡ್ರಿ. ಈಗ ಅವ್ರು ನೋಡ್ರಿ, ಬದಲಾವಣೆ ಏನ್ ಆಗೋದಿಲ್ರಿ. ಏನಂದಾಗ ಇನ್ನ ಕಾಂಗ್ರೆಸ್ ಒಂದ್ ಚಾನ್ಸ್ ಕೊಟ್ಟ ನೋಡ್ಬೇಕಂತ ನಮ್ದು ಐತ್ರಿ ಅಭಿಪ್ರಾಯ.
ಚೇಂಜ್ ಬೇಕಂತ.
ಹಾ, ಚೇಂಜ್ ಕಾಂಗ್ರೆಸ್ ಆಗ್ಬೋದು.
ಈಗ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ? ಯಾರು ಬಂದ್ರೆ ಏನಾಗತ್ತೆ? ಡೆವಲಪ್ಮೆಂಟ್ ವಿಚಾರದಲ್ಲಿ ಯಾವ ಪಾರ್ಟಿ ಓಕೆ ಅನ್ಸುತ್ತೆ?
ಮೇಡಮ್, ಈಗಾಗಲೇ ಇಲ್ಲಿ ಪೊಸಿಷನ್ ನೋಡ್ಬೇಕಂದ್ರ ಈಗ 30 ವರ್ಷ ಆತ್ ಮೇಡಮ್, ಕುಡಿಯಾಕ ನೀರು ಇಲ್ಲ ಇನ್ನೂವರೆಗೂ. ಈಗ ಸ್ವಲ್ಪ ಚೇಂಜ್ ಮಾಡ್ಬೇಕಂತೇಳಿ ಈಗ ಮ್ಯಾಗಿನ್ ನೋಡ್ಬೇಕಂದ್ರ ಮೇಡಮ್ ರೀ, ಮೋದಿ ಸರ್ಕಾರ ಬರ್ಬೇಕ ಒಳ್ಳೇದ್ರ ಅನ್ಸ್ತೈತಿ ಮೇಡಮ್.
ಇಲ್ಲಿ ನೀವು ಓಟು ಲೋಕಲ್ ಲೀಡರ್ ನೋಡಿ ಹಾಕ್ತೀರಾ ಅಥವಾ ಸೆಂಟ್ರಲ್ ನೋಡಿ ಹಾಕ್ತೀರಾ?
ಈಗ ಸೆಂಟ್ರಲ್ ನೋಡಿ.
ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತಿ? ಯಾರು ಓಟ್ ಹಾಕ್ತೀರಿ?
ನಾವು ಕಾಂಗ್ರೆಸ್ ರೀ.
ಯಾಕೆ ಕಾಂಗ್ರೆಸ್?
ಕಾಂಗ್ರೆಸ್ ಚಲೋ ಮಾಡಾಯ್ತ್ರಲ್ಲ.
ಅಂದ್ರೆ ಈಗ ಫ್ರೀ ಕೊಟ್ಟಾರ ಹೆಣ್ಮಕ್ಳಿಗೆಲ್ಲ, ಆಮೇಲೆ 2000 ರೂಪಾಯಿ ಕೊಡತ್ತಾರ.
ಹಾ ಹಾ.
ಅದಕ್ಕಂತ?
ಹಾ.
ನಿಮ್ಗೇನ್ ಬೇಜಾರಿಲ್ಲ ಹಂಗೆಲ್ಲ ಕೊಟ್ಟಿದ್ದೆ, ಅಂದ್ರೆ ಹೆಣ್ಮಕ್ಳಿಗೆ ಅಷ್ಟೇ ಕೊಟ್ರು ಅಂತ?
ಇಲ್ಲ ಇಲ್ಲ ಇಲ್ಲ, ಬೇರೆ ಬೇಜಾರ್ ಯಾಕೆ? ನಮ್ಮ ಮನಿಗೆ ಬರೋದ್ರಲ್ಲ ಅದು, ನೀವ್ ಬೇರೆ ಕಡೆ ಹೋಗ್ತಿತ್ರಿ ಕಾಂಗ್ರೆಸ್.
ಈಗ ಎಲೆಕ್ಷನ್ ಘೋಷಣೆ ಆಗೈತಲ್ಲ, ಈ ಟೈಮಲ್ಲಿ ನಿಮ್ದು ಎಲೆಕ್ಷನ್ ಲೆಕ್ಕಾಚಾರ ಏನೈತ್ರಿ?
ಇವಾಗ ನೋಡ್ರೆ ಕಾಂಗ್ರೆಸ್ ಏನ್ ಅಷ್ಟೇ ನಮ್ಗೇನ್ ಇದು ಯೂಸ್ ಆಗಿಲ್ರಿ. ನಾವು ಇವಾಗ ನಾವು ಜಾಬ್ ಅಪ್ಲಿಕೇಶನ್ ಎಲ್ಲ ಹಾಕಾತ್ರಿ. ನಾವು ಈಗ ನಿರುದ್ಯೋಗ ಅದು. ಈ ಬಿಜೆಪಿ ಬಂದ್ರೆ ಏನೋ ಒಂದು ಉದ್ಧಾರ ಆಕೈತೆ ಅಂತ ನಮ್ದು ಒಂದು ಆಸೆ. ಏನ್ ಊರಿಗೆ ಒಂದ್ ಏನೋ ಆಗ್ಬೋದು, ಅದ ನಮ್ದು ಆಸೆ ಐತ್ರಿ. ಬಿಜೆಪಿಗೆ ಓಟ್ ಹಾಕ್ಬೇಕಂತ ನಮ್ದು ಐತಿ.
ಬೆಳಗಾವಿ ಲೋಕಸಭಾ ಕ್ಷೇತ್ರದಲ್ಲಿ ಈಗಾಗಲೇ ಇರುವಂತಹ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಹಳಷ್ಟು ಕೆಲಸ ಮಾಡಿದ್ದಾರೆ. ಅವರ ಪುತ್ರ ಇವತ್ತು ಇಲೆಕ್ಷನ್ ನಿಂತಿದ್ದಾನೆ. ಒಟ್ಟಾರೆಯಾಗಿ ಗ್ಯಾರಂಟಿಗಳು ಕೈ ಹಿಡಿತಾವೆ ಅಂತ ಹೇಳಿ ನಮ್ಗೆ ಅನಿಸುತ್ತೆ. ಆ ದೃಷ್ಟಿಯಿಂದ ಬೆಳಗಾವಿಯಲ್ಲಿ ಕಾಂಗ್ರೆಸ್ ಬರ್ಬೋದು ಅಂತ ಹೇಳಿ.
ಬರುತ್ತವ್ರಿ.
ಅಲ್ಲಲ್ಲ, ಈಗ ಯಾವ ಪಾರ್ಟಿ ಬರ್ಬೇಕಂತ ಅಷ್ಟೇ ಹೇಳಿ.
ಲಕ್ಷ್ಮೀ ಹೆಬ್ಬಾಳ್ಕರ್ ಬರ್ಬೇಕ್ರಲ್ಲ ಮೇಡಮ್ ರೇ.
ಯಾಕೆ? ಅವರೆಲ್ಲ ಕೆಲಸ ಮಾಡ್ಕೊಟ್ಟಾರೆ?
ಹಾ, ಎಲ್ಲಾ ಮಾಡಿ.
ನೀರಿನ ಸಮಸ್ಯೆ ಅಂತ ಹೇಳ್ತಾರೆ.
ಎಲ್ಲ ಅವ್ರದ ಐತ್ರಿ, ಎಲ್ಲಾ ಐತ್ರಿ.
ಅಲ್ಲ ಸರ್, ಈಗ ಇಲ್ಲಿ ನೀರಿನ ಸಮಸ್ಯೆ ಅಂತಾರ, ಅದನ್ನ ಸರಿ ಮಾಡ್ಕೊಡ್ತಾರ ಅವ್ರೀಗ?
ಹ್ಮ್, ಕೊಡ್ತಾರಲ್ಲ.
ಸತೀಶ್ ಜಾರಕಿಹೊಳಿ ಅವರು ಬಂದಾಗಿನಿಂದ ರಸ್ತೆಗಳು, ಚರಂಡಿಗಳಿರ್ಬೋದು, ಶಾಲೆ ವ್ಯವಸ್ಥೆ ಇರ್ಬೋದು, ಇಂಥ ಎಲ್ಲವುಗಳನ್ನ ಜನಸಾಮಾನ್ಯರಿಗೆ ಬೇಕಾದಂತ ಕೆಲಸಗಳನ್ನ ಬಹಳ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ ಅವರು. ಆ ದೃಷ್ಟಿಯಿಂದ ಇವತ್ತು ಅವರನ್ನ ಗಮನದಲ್ಲಿಟ್ಟುಕೊಂಡು, ಅವರ ಕೆಲಸ ಕಾರ್ಯಗಳನ್ನ ಗಮನದಲ್ಲಿಟ್ಟುಕೊಂಡು ಸ್ಥಳೀಯವಾಗಿ ಕಾಂಗ್ರೆಸ್ ಬರ್ಬೋದು ಅಂತ ಹೇಳಿ ಎಲ್ಲರ ಲೆಕ್ಕಾಚಾರ ಇದೆ.
ಇದಿಷ್ಟು ಹೊಸ ವಂಟಮೂರಿ ಮಂದಿ ಮಾತಾಗಿತ್ತು. ಮುಂದಿನ ಊರಾಗ ಏನ್ ಹೇಳ್ತಾರೋ ನೋಡೋಣಂತ್ರಿ. ಸದ್ಯಕ್ಕೆ ಇಲ್ಲಿ ನೀರಿನ ಸಮಸ್ಯೆ ಐತಿ, ಆದ್ರೂನು ಕಾಂಗ್ರೆಸ್ ಬಂದ್ರ ಅದನ್ನ ಸರಿ ಮಾಡ್ಕೊಡ್ತಾರ ಅನ್ನೋ ಭರವಸೆನೂ ನಮಗೈತಿ ಅಂತ ಹೆಚ್ಚಿನ ಒಲವು ತೋರ್ಸಾರು. ಮುಂದಿನ ಊರಾಗ ಏನ್ ಹೇಳ್ತಾರೋ ನೋಡೋಣಂತ್ರಿ.